ನಮಸ್ತೆ ವೀಕ್ಷಕರೇ ಶುಭೋದಯ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಎಂದಿನಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನು ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಹಾಗೆಯೇ ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಪ್ರಮುಖವಾಗಿ ಇಂದು ಶುಕ್ರ ಗ್ರಹದ ವಿಚಾರಗಳನ್ನು ತಿಳಿಸಿಕೊಡಲಿಕ್ಕೆ ಖ್ಯಾತ ಜ್ಯೋತಿಷಿಗಳು ಧಾರ್ಮಿಕ ಚಿಂತಕರು ಆಚಾರ್ಯ ಗುರುಜಿಯವರಿದ್ದಾರೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಗುರುಜಿ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ತೆ ಅಸ್ಮದ್ಗುರುಭ್ಯೋ ನಮಃ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯನ ತಸ್ಮೈ ಶ್ರೀಗುರವೇ ನಮಃ ಆಪದಪರ್ತರಂ ಶ್ರೀರಾಮಂ ಭೂಯೋ ನಮಾಮ್ಯಹಂ ಮನೋಜವನ್ ಮಾರುತುಲ್ಯ್ಯವೇಗಂ ಬುದ್ಧಿಮತಾನ್ ವರಿಷ್ಠಂ ವಾತ್ಮಜನ್ ವನರೂತ ಮುಖ್ಯಂ ಶ್ರೀರಾಮಧೂತಂ ಶಿರಸ ನಮಿ ಜೈ ಶ್ರೀಮನ್ನಾರಾಯಣ ವೀಕ್ಷಕರೆ ಮೊದಲನೆಯದಾಗಿ ಈ ದಿನದ ಪಂಚಾಂಗದ ವಿಚಾರಗಳು ಹೇಗಿದೆ ಎಂದಿನಂತೆ ಪಂಚಾಂಗವನ್ನು ತಿಳ್ಕೋಬೇಕು ಅಂತ ತಿಥಿ ವಾರ ನಕ್ಷತ್ರ ಯೋಗ ಮತ್ತು ಕರ್ಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು ತಿಥಿರಿ ವಿಷ್ಣು ತಥಾ ವಾರೋ ನಕ್ಷತ್ರ ವಿಷ್ಣುರೇವಚ ಯೋಗಶ್ಚ ಕರ್ಣಂ ಸರ್ವಂ ವಿಷ್ಣುಮಯಂ ಜಗತ್ತು ಯಾರೆಲ್ಲ ಪ್ರಾತಃ ಕಾಲಗಳಲ್ಲಿ ಈ ಪಂಚಾಂಗಗಳನ್ನು ಶ್ರವಣವನ್ನು ಮಾಡ್ತಾರೆ ಹಾಗೆ ಪಠಣವನ್ನು ಮಾಡ್ತಾರೆ ಅವರಿಗೆ ಅನೇಕ ಫಲ ಸಿಗುವಂಥದ್ದು ಆ ದಿನ ಕೂಡ ಅಭಿವೃದ್ಧಿಯಾಗುತ್ತೆ ಶುಭ ಕಾರ್ಯಗಳಲ್ಲಿ ಕೂಡ ಅವರು ತುಂಬ ವಿಶೇಷವಾಗಿ ಫಲಗಳನ್ನು ಪಡ್ಕೊಳ್ಬೋದು ಹಾಗಾಗಿ ಈ ದಿನದ ಪಂಚಾಂಗವನ್ನು ನೋಡೋಣ ಇದನ್ನು ವಿಶ್ವ ನಾಮ ಸಂವತ್ಸರ ಉತ್ತರಾಯಣ ಅಗ್ರೀಷ್ಮ ಋತು ಆಷಾಢ ಮಾಸ ನೋಡಿ ಇವತ್ತು ಆಷಾಢ ಮಾಸದ ಪಂಚಮಿ ಸೋಮವಾರ ಬಂದಿರುವಂಥದ್ದು ತುಂಬ ವಿಶೇಷವಾಗಿರುವಂತಹ ದಿನ ಆಗಿರುತ್ತೆ ಇವತ್ತು ಪಂಚಮಿಯ ದಿನ ಸೋಮವಾರ ನಕ್ಷತ್ರ ಸಿದ್ಧಿಯೋಗ ಬಾಲವಕರ್ಣವನ್ನು ಕೂಡ ನಾವು ಈ ಪಂಚಾಂಗಗಳಲ್ಲಿ ತಿಳ್ಕೊಬೋದು ಇನ್ನು ರಾಹುಕಾಲ ಹಾಗೆ ಯಮಗಂಡ ಕಾಲಗಳನ್ನು ನೋಡೋಣ ಇದನ್ನು ರಾಹುಕಾಲ ಏಳು ಗಂಟೆ ನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತು ನಿಮಿಷದವರೆಗೆ ಈ ದಿನ ನಾವು ರಾಹುಕಾಲವನ್ನು ನೋಡ್ಬೋದು ಇನ್ನು ಯಮಗಂಡ ಕಾಲವನ್ನು ನೋಡಿದಾಗ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ ಮೂರು ನಿಮಿಷದವರೆಗೆ ಇದನ್ನು ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೋಬಹುದಾಗಿದೆ ಇನ್ನು ಗುಳಿಕ ಕಾಲ ಇದನ್ನು ಎರಡು ಗಂಟೆಗೆ ಗುಳಿಗೆ ಕಾಲ ಪ್ರಾರಂಭ ಆದರೆ ಮೂರು ಗಂಟೆ ಮೂವತ್ತಾರು ನಿಮಿಷಕ್ಕೆ ಆ ಗುಳಿಗೆ ಕಾಲ ಮುಕ್ತಾಯ ಆಗುವಂಥದ್ದು ಇನ್ನು ಬ್ರಾಹ್ಮಿ ಮುಹೂರ್ತ ತುಂಬ ವಿಶೇಷವಾಗಿರುವಂತಹ ಸಮಯ ಬ್ರಾಹ್ಮಿ ಮುಹೂರ್ತ ಅಂತ ಮಕ್ಕಳಲ್ಲಿ ಈ ವಿದ್ಯಾಭ್ಯಾಸದಲ್ಲಿ ಏನಾದರೂ ಕುಂಠಿತ ಆಗ್ತಾ ಇತ್ತು ಮಕ್ಕಳಲ್ಲಿ ಎಜುಕೇಷನ್ನಲ್ಲಿ ಏನಾದರೂ ತೊಂದರೆಗಳು ಆಗ್ತಾಯಿದ್ರೆ ಅಥವಾ ಎಕ್ಸಾಮ್ಸಲ್ಲಿ ಏನಾದರೂ ಅವರಿಗೆ ಏನಾದರೂ ಕಡಿಮೆ ಬರ್ತಾಯಿತ್ತು ಅಥವಾ ಏನೋ ತೊಂದರೆ ಆಗ್ತಾಯಿದ್ರೆ ನೋಡಿ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅವರು ಅಭ್ಯಾಸಗಳನ್ನು ಮಾಡಿಕೊಂಡಾಗ ಸ್ಟಡಿ ಮಾಡಿದಾಗ ಓದ್ಕೊಂಡಾಗ ತುಂಬ ವಿಶೇಷವಾಗಿ ಅವರಿಗೆ ಅಭಿವೃದ್ಧಿ ಆಗುವಂಥದ್ದು ವಿದ್ಯಾರ್ಥಿಗಳ ಆಸಕ್ತಿ ಕೂಡ ಹೆಚ್ಚಾಗುವಂಥದ್ದು ಕೂಡ ಇರುತ್ತೆ ಇದನ್ನು ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಐದು ಗಂಟೆ ಹದಿಮೂರು ನಿಮಿಷದವರೆಗೆ ಈ ದಿನ ನಾವು ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು ಇನ್ನು ದಿನದ ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಈ ದಿನ ಸೂರ್ಯೋದಯ ಬೆಳಗ್ಗೆ ಐದು ಗಂಟೆ ಐವತ್ತೇಳು ನಿಮಿಷಕ್ಕೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ನಲವತ್ತ ಒಂಬತ್ತು ನಿಮಿಷಕ್ಕೆ ಈ ದಿನ ಸೂರ್ಯಾಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ ವೀಕ್ಷಕರೇ ಈ ದಿನದ ಹನ್ನೆರಡು ರಾಶಿಗಳ ಶುಭ ಮತ್ತು ಅಶುಭ ಫಲಗಳು ಹೇಗಿದೆ ಅನ್ನೋದನ್ನ ಗುರುಗಳಿಂದ ತಿಳಿದುಕೊಳ್ಳೋಣ ಜೊತೆಗೆ ಕಾರ್ಯಕ್ರಮದಲ್ಲಿ ನೀವು ಕರೆ ಮಾಡಬಹುದು ನೇರವಾಗಿ ನಿಮ್ಮ ಸಮಸ್ಯೆಗಳಿಗೆ ಗುರುಗಳಿಂದ ಪರಿಹಾರವನ್ನ ಕಂಡುಕೊಳ್ಬಹುದು ಗುರುಗಳೇ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಇವತ್ತು ನೋಡಿ ನಿತ್ಯವೂ ಕೂಡ ದ್ವಾದಶ ರಾಶಿಗಳ ಫಲಾನುಫಲಗಳು ನೋಡ್ತಾ ಇದ್ದೀವಿ ಅದ್ರ ಜೊತೆ ನೋಡಿ ಇವತ್ತು ಧಾರ್ಮಿಕ ವಿಚಾರವಾಗಿ ತುಂಬಾ ವಿಶೇಷವಾಗಿರುವಂತಹ ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ ಇವತ್ತು ಶುಕ್ರ ಗ್ರಹದ ಬಗ್ಗೆ ಮಾತಾಡ್ತಾ ಇದ್ದೀವಿ ಕೆಲವೊಬ್ರು ಕೇಳ್ತಾರೆ ಗುರುಗಳೇ ನಮಗೆ ಪುತ್ರ ಸಂತಾನ ಆಗ್ತಾ ಇಲ್ಲ ಅಥವಾ ಇದು ಕಳತ್ರ ಭಾವ ಅಂತ ಹೇಳ್ತೀವಿ ಮದುವೆ ವಿಚಾರದಲ್ಲಿ ತೊಂದರೆ ಆಗ್ತಿರುವವರು ಹಣದ ವಿಚಾರವಾಗಿ ತೊಂದರೆ ಆಗ್ತಿರುವವ್ರಿಗೆ ಈ ಶುಕ್ರಗ್ರಹದಿಂದ ಏನೆಲ್ಲ ಅನುಕೂಲಗಳು ಮಾಡ್ಕೊಳ್ಬೋದು ಅಥವಾ ಜಾತಕ ರೀತಿಯ ಶುಕ್ರಗ್ರಹ ನಾವು ಅಲಂಕಾರಕಾರಕ ಅಂತೀವಿ ಏನಾದರೂ ಶುಕ್ರಗ್ರಹ ನೀಚ ಸ್ಥಾನದಲ್ಲಿ ಬಂದ್ಬಿಟ್ರೆ ನಾವು ಶುಕ್ರಕ್ಕೆ ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀವಿ ನಾವು ಪಂಚಮಿ ಸೋಮವಾರ ಆಷಾಢ ಮಾಸದ ಸೋಮವಾರ ಎಲ್ಲರಿಗೂ ಕೂಡ ಗೊತ್ತಿರೋ ರೀತಿ ಈ ಶಿವಾರಾಧನೆ ಮಾಡ್ಕೊಳ್ಳೋರಿಗೆ ತುಂಬ ಪ್ರಶಸ್ತವಾಗಿರುವಂತಹ ದಿನ ಆಗಿರುತ್ತೆ ಇವತ್ತು ಶಿವನಿಗೆ ಒಂದು ಬಿಲ್ವ ಪತ್ರೆಯಿಂದ ಪೂಜೆ ಮಾಡಿ ಇವತ್ತು ಒಂದು ಅಭಿಷೇಕವನ್ನು ಮಾಡಿಕೊಂಡಾಗ ನಿಮಗೆ ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆಯಬಹುದು ಇನ್ನ ಮೇಷ ಋಷಭ ಮಿಥುನ ಕಟಕ ಸಿಂಹ ಕನ್ಯಾ ತುಲಾ ವೃಷ್ಟಿಕ ಧನಸ್ಸು ಮಕರ ಕುಂಭ ಮತ್ತು ಮೀನರಾಶಿ ಈ ಹನ್ನೆರಡು ರಾಶಿಗಳ ಫಲಾನುಫಲಗಳು ನೋಡೋಣ ಪ್ರಥಮ ರಾಶಿ ಮೇಷರಾಶಿ ಇದನ್ನ ಮೇಷ ಮೇಷರಾಶಿಯವರಿಗೆ ಉದ್ಯೋಗ ಕ್ಷೇತ್ರದಲ್ಲಿ ಸ್ವಲ್ಪ ಕಿರಿಕಿರಿ ಸಂಭವ ಅಂತ ಹೇಳ್ತಾ ಇದೆ ನೋಡಿ ಯಾರಲ್ಲ ಈ ಮೇಷರಾಶಿಗಳು ಇದರ ಗಮನದಲ್ಲಿ ಇಟ್ಕೊಳ್ಬೇಕು ಅಂದರೆ ನೀವು ಮಾಡತಕ್ಕಂತಹ ಕೆಲಸ ಕಾರ್ಯಕ್ಷೇತ್ರದಲ್ಲಿ ಯಾವುದೋ ಒಂದು ತೊಂದರೆಗಳಾಗ್ಬೋದು ಕಿರಿಕಿರಿ ಆಗ್ಬೋದು ಕೆಲವೊಬ್ಬರು ಮಾನಸಿಕವಾಗಿ ತೊಂದರೆ ಕೊಡ್ತಾರೆ ಕೆಲವೊಬ್ಬರು ದೈಹಿಕವಾಗಿ ನಿಮಗೆ ತೊಂದರೆಗಳನ್ನು ಕೊಡ್ತಾರೆ ಹಾಗಾಗಿ ನಿಮ್ಮ ಒಂದು ಕೆಲಸ ಕಾರ್ಯಕ್ಷೇತ್ರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇದನ್ನು ನೀವು ಕಳಿಬೇಕಾಗುತ್ತೆ ಇನ್ನು ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಕೂಡ ಹಿನ್ನಡೆ ಆಗಬಹುದು ಅಂತ ಹೇಳ್ತಾ ಇದೆ ಏನಾದರೂ ಇವತ್ತು ಸೋಮವಾರ ಅಲ್ವಾ ಕೋರ್ಟ್ ಕಚೇರಿ ಏನಾದರೂ ವ್ಯವಹಾರಗಳಿತ್ತು ಅಂತಂದರೆ ಹಿನ್ನಡೆ ಆಗುತ್ತೆ ಅಂತ ಹೇಳ್ತಾ ಇದೆ ಹಾಗಾಗಿ ಸ್ವಲ್ಪ ಹೆಚ್ಚಿನ ಜಾಗೃತ ವಹಿಸುವುದು ಸೂಕ್ತ ಅಂತ ಏನಾದರೂ ಕೆಲವೊಬ್ಬರು ಯಾವುದೋ ವ್ಯಾಜ್ಯ ಆಗ್ಬಿಟ್ಟಿರುತ್ತೆ ಅಥವಾ ಯಾವುದೋ ಒಂದು ಕೋರ್ಟ್ಗೆ ನೀವು ಅಲೀತಾ ಇರ್ತೀರಾ ಕೋರ್ಟಲ್ಲಿ ಯಾವುದೋ ಕೇಸ್ ನಡೀತಾ ಇರುತ್ತೆ ಅಂಥವ್ರು ಯಾರೆಲ್ಲ ಋಷ ಮೇಷರಾಶಿ ಇರ್ತೀರಾ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಇವತ್ತು ಸ್ವಲ್ಪ ತೊಂದರೆ ಆಗುತ್ತೆ ಮತ್ತು ಹಿನ್ನಡೆ ಕೂಡ ಉಂಟಾಗುವಂಥ ಸಂಭವ ಕೂಡ ಇದೆ ಇನ್ನು ದಿನಸಿ ವ್ಯಾಪಾರಗಳಿಗೆ ಹೆಚ್ಚು ಕೆಲಸ ಕೂಡ ಇರುವಂಥದ್ದು ಯಾರಲ್ಲ ಈ ದಿನಸಿ ವ್ಯಾಪಾರಗಳನ್ನು ಮಾಡ್ತಾ ಇರ್ತೀರಿ ಇವತ್ತು ಒತ್ತಡ ಹೆಚ್ಚಾಗುತ್ತೆ ಕೆಲಸದ ಒತ್ತಡದಲ್ಲಿ ತುಂಬ ವಿಶೇಷವಾಗಿರುತ್ತೆ ಅಂದರೆ ಸ್ವಲ್ಪ ಜಾಸ್ತಿ ಕೆಲಸವನ್ನು ಮಾಡಬೇಕಾಗುತ್ತೆ ಇವತ್ತು ಅಂತ ಹೇಳ್ತಾ ಇದೆ ಮೇಷರಾಶಿಯವರಿಗೆ ಇನ್ನು ಋಷಭರಾಶಿ ಅವರಿಗೆ ನೋಡೋಣ ನೋಡಿ ಈ ದಿನ ಋಷಭರಾಶಿ ಅವರಿಗೆ ಹೊಸ ಕೆಲಸ ಕಾರ್ಯದಲ್ಲಿ ಜಯಪ್ರಾಪ್ತಿ ಅಂತ ಹೇಳ್ತಾ ಇದೆ ಹೊಸದಾಗಿ ಏನಾದರೂ ಪ್ರಾರಂಭ ಕೆಲವರು ಕೇಳ್ತಾರೆ ಗುರುಗಳ ಆಷಾಢ ಮಾಸ ಅಲ್ವಾ ಪ್ರಾರಂಭ ಮಾಡ್ಬೋದು ಆ ಥರ ಏನು ತಲೆ ಕೆಟ್ಟಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಹೊಸದಾಗಿ ಏನಾದರೂ ನಿಮ್ಮ ಮನಸ್ಸಲ್ಲಿ ಇತ್ತು ಅಂತಂದರೆ ಪಂಚಮಿ ಸೋಮವಾರ ತುಂಬ ನಾವು ಶುಭ ತಿಥಿ ಅಂತ ಹೇಳ್ತೀವಿ ಮತ್ತು ಶುಭನ ಇವತ್ತು ಶುಭ ವಾರ ಕೂಡ ಇರುವಂಥದ್ದು ಸೋಮವಾರ ದಿನ ನೀವು ಉಷದ ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಿಕೊಳ್ಳುವಂಥವ್ರಿಗೆ ಯಾವ್ದಾದ್ರೂ ಅಂಗಡಿ ಪ್ರಾರಂಭನೋ ಅಥವಾ ಯಾವುದೋ ಒಂದು ಕೆಲಸಕ್ಕೆ ನೀವು ಕೈ ಹಾಕುವಂಥವ್ರಿಗೆ ಇವತ್ತು ಋಷಭರಾಶಿಯವ್ರು ಯಾರಿದ್ದೀರಾ ಒಳ್ಳೆಯ ದಿನ ಅನುಕೂಲ ಆಗುತ್ತೆ ಪ್ರಶಸ್ತವಾದ ದಿನ ಆ ಕಾರ್ಯಗಳಲ್ಲಿ ಜಯಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾ ಇದೆ ಇನ್ನು ವ್ಯವಹಾರ ವ್ಯಾಪಾರ ಮಾಡುವವ್ರಿಗೂ ಕೂಡ ಉತ್ತಮ ಫಲ ಇದೆ ಅಂತ ಹೇಳ್ತಾ ಇದೆ ಯಾರಲ್ಲ ವ್ಯವಹಾರಗಳು ಮಾಡ್ಕೊಳ್ತಾ ಇರ್ತೀರಾ ನೋಡಿ ಒಬ್ಬರೂ ಈಗ ಸೈಟ್ಗಳು ತಗೊಳ್ಳುವಂಥದ್ದು ಅಥವಾ ಮಾರಾಟ ಮಾಡುವಂಥದ್ದು ಅಥವಾ ಯಾವುದೋ ಒಂದು ವ್ಯವಹಾರ ಅನ್ಕೊಳ್ಳಿ ಕೆಲವೊಬ್ಬರಿಗೆ ತುಂಬಾ ವಿಧವಾದ ವ್ಯವಹಾರಗಳನ್ನ ವ್ಯಾಪಾರಗಳನ್ನು ಮಾಡ್ಕೊಳ್ತಾ ಇರ್ತೀರಾ ಅಂತವ್ರಿಗೂ ಕೂಡ ಇವತ್ತು ಲಾಭಾಂಶ ಹೆಚ್ಚಾಗುವಂಥದ್ದು ತುಂಬ ನಿರೀಕ್ಷಿತ ಫಲಗಳನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಇದೆ ಇನ್ನು ಸಣ್ಣ ಪುಟ್ಟ ಅಪಘಾತಗಳಾಗುವ ಸಂಭವ ಇರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ವಾಹನ ಚಲಾವಣೆ ಮಾಡುವ ಸಂದರ್ಭದಲ್ಲಿ ಆಗಲಿ ಅಥವಾ ಎಲ್ಲಾದರೂ ಓಡಾಟ ಮಾಡುವಾಗ ಸಂಚಾರ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು ಯಾರು ವೃಷಭ ರಾಶಿಗಳು ಇದ್ದೀರಾ ಗಮನದಲ್ಲಿಟ್ಕೊಳ್ಳಿ ಇವತ್ತು ಸಣ್ಣ ಪುಟ್ಟ ಅಪಘಾತಗಳಾಗುವಂತಹ ಮುನ್ಸೂಚನೆ ಇರೋದ್ರಿಂದ ಹೆಚ್ಚಿನ ಜಾಗೃತ ವಹಿಸುವುದು ಸೂಕ್ತ ಆಗುತ್ತೆ ದಿನ ವೃಷಭ ರಾಶಿಯವರಿಗೆ ಇನ್ನು ಮಿಥುನ ರಾಶಿಯವರಿಗೆ ನೋಡೋಣ ಇದನ್ನು ಕೆಲವೊಂದು ಕೆಟ್ಟ ಕೆಲಸಗಳನ್ನು ಮಾಡಲು ನೀವೇ ಪ್ರಯತ್ನ ಪಡ್ತೀರಾ ಅಂತ ಹೇಳ್ತಾ ಇದ್ದೀವಿ ನೋಡಿ ಕೆಲವೊಂದು ಗೊತ್ತಿರುತ್ತೆ ಅದು ತಪ್ಪು ಅಂತ ಗೊತ್ತಿದ್ದು ಅದನ್ನ ನಮ್ಗೆ ಪ್ರೇರೇಪಿತ ಆಗುತ್ತೆ ನೋಡಿ ಅದು ಜಾತಕ ರೀತಿ ಇರುವಂಥದ್ದು ಗೊತ್ತಿದ್ರು ನಾವು ತಪ್ಪು ಮಾಡ್ತೀವಿ ಅಂತ ಹೇಳ್ತೀವಿ ಕೆಲವೊಬ್ರು ಹೇಳ್ತಾರೆ ಇಲ್ಲ ನಾನು ನನಗೆ ಗೊತ್ತಿದ್ರು ಏನೋ ತಪ್ಪಾಗೋಯ್ತು ಅಂತ ಹೇಳ್ತಾ ಇರ್ತೀವಲ್ಲ ಆ ರೀತಿ ಇವತ್ತು ಮಿಥುನ ರಾಶಿಯವ್ರಿಗೆ ಆಗುವಂಥದ್ದು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡುವಂತಹ ಪ್ರಚೋದನೆ ಆಗ್ಬಿಡುತ್ತೆ ನಿಮಗೆ ಅಂತ ಹಾಗಾಗಿ ನೀವು ಜಾಗೃತ ವಹಿಸ್ಬೇಕು ಯಾವುದು ತಪ್ಪು ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಎಲ್ಲವೂ ಕೂಡ ನಿಮಗೆ ತಿಳಿದಿರುತ್ತೆ ಅದು ನೋಡಿಕೊಂಡು ವ್ಯವಹಾರಗಳನ್ನಾಗಲಿ ಆ ಥರ ಏನಾದರೂ ಕೆಲಸ ಕಾರ್ಯ ಮಾಡಿಕೊಳ್ಳುವಾಗಲಿ ನೀವು ನೋಡ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಇನ್ನು ರಾಜಕೀಯ ವ್ಯಕ್ತಿಗಳಿಗೆ ಉತ್ತಮವಾದ ದಿನ ಅಂತ ಹೇಳ್ತಾ ಇದ್ದೀರಲ್ಲ ಮಿಥುನ ರಾಶಿಯವರು ಇದ್ರೆ ರಾಜಕೀಯದಲ್ಲಿ ಬೆಳವಣಿಗೆ ಕಾಣಬೇಕು ಅಂದ್ಕೊಳ್ತಾ ಇರ್ತೀವಿ ರಾಜಕೀಯದಲ್ಲಿ ಮುನ್ನುಗ್ಗಿ ಹೋಗ್ತಾ ಇರ್ತೀರಾ ಅಂತವ್ರಿಗೆ ಉತ್ತಮವಾದ ಫಲ ಸಿಗುತ್ತೆ ಉತ್ತಮವಾದ ದಿನ ಅಂತ ಹೇಳ್ಬೋದು ನೀವು ಅನ್ಕೊಂಡಂತ ಕೆಲಸ ಕಾರ್ಯಗಳಲ್ಲಿ ಕೊಡಿ ಯಶಸ್ಸನ್ನು ಪಡಿಬೋದು ರಾಜಕೀಯ ವಿಚಾರವಾಗಿ ಮಿಚುನ ರಾಶಿಯವರು ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡೋಣ ಇದನ್ನ ದೇವರ ಪೂಜೆ ಪುರಸ್ಕಾರಗಳು ಹೆಚ್ಚು ಒಲವು ತೋರಿಸ್ತೀರಾ ಅಂತ ಹೇಳಿ ಯಾರೆಲ್ಲ ಕರ್ಟಕ ರಾಶಿಗಳು ಇದ್ದೀರಾ ಇವತ್ತು ನೋಡಿ ಒಳ್ಳೆಯ ವಿಚಾರ ದೇವರ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಲಿಕ್ಕೆ ಯಾವುದೋ ಒಂದು ಆರಾಧನೆ ಮಾಡ್ಕೊಳ್ಲಿಕ್ಕೆ ಅಥವಾ ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಭೇಟಿ ಮಾಡಲಿಕ್ಕಾಗಲಿ ತೀರ್ಥಕ್ಷೇತ್ರಗಳ ಭೇಟಿ ಮಾಡಲಿಕ್ಕೆ ಕುಲದೇವರ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಆಗಲಿ ಯಾಕಂದರೆ ಆಷಾಢ ಮಾಸದಲ್ಲಿ ಕೂಡ ತುಂಬ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ ಶಕ್ತಿ ದೇವತೆಗಳ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ ಯಾಕಂದರೆ ಇವತ್ತು ತುಂಬ ಒಳ್ಳೆ ದಿನನೇ ಯಾಕಂದರೆ ಪಂಚಮಿ ನಮಗೆ ತುಂಬ ಶುಭ ದಿನ ಪಂಚಮಿ ಸೋಮವಾರ ಬಂದಾಗ ಯಾರೆಲ್ಲ ಈಗ ಆ ಶಿವನ ಆರಾಧನೆ ಮಾಡ್ಕೊಳ್ಳೋರಾಗಲಿ ಅಥವಾ ಶಕ್ತಿ ದೇವತೆಯ ಆರಾಧನೆ ಕುಲದೇವತೆ ಅಂತ ಹೇಳ್ತೀವಿ ಅಲ್ಲಿ ಹೋಗಿ ಇವತ್ತೊಂದು ಪೂಜೆ ಮಾಡಿಕೊಳ್ಳುವಾಗ ಅನೇಕ ಫಲಗಳು ಸಿಗುತ್ತೆ ಕರ್ಕಾಟಕ ರಾಶಿಯವ್ರಿಗೂ ಆ ರೀತಿ ಇರುವಂಥದ್ದು ಏನಾದರೂ ನಿಮಗೆ ಅವಕಾಶಗಳಿತ್ತು ಅಂತಂದರೆ ಅಲ್ಲಿ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ ನಿಮ್ಮ ಮಾನಸಿಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ದೊರಕುತ್ತೆ ಹೇಳಿ ನೋಡಿ ಕಟಕ ರಾಶಿಯವರು ನೋಡಿ ಯಾವಾಗ ನಾವು ಒಂದು ದೈವಿಕ ಒಂದು ಮನಸ್ಥಿತಿಯಲ್ಲಿ ಬಂದ್ಬಿಡುತ್ತೆ ನಮಗೆ ಆವಾಗ ಮಾನಸಿಕವಾಗಿ ನಮ್ಮಲ್ಲಿರುವ ಎಲ್ಲ ತೊಂದರೆಗಳಿಗೆ ತೊಡಕುಗಳಿಗಾಗಲಿ ಅಥವಾ ಯಾವುದೊಂದು ಆತಂಕ ಪಡ್ತಾ ಇರ್ತದೆ ಮಾನಸಿಕವಾಗಿ ಆ ಆ ಆತಂಕಗಳಿಗೆ ಎಲ್ಲವಕ್ಕೂ ಕೂಡ ನಿಮಗೆ ಪರಿಹಾರ ಸಿಗುತ್ತೆ ನಿವಾರಣೆ ಕೂಡ ಆಗುತ್ತೆ ಅಂತ ಹೇಳ್ತಾ ಇದೆ ಕರ್ಕಾಟಕ ರಾಶಿಯವರಿಗೆ ಇನ್ನು ಸಿಂಹ ರಾಶಿಯವ್ರಿಗೆ ನೋಡೋಣ ಈ ದಿನ ನೀವು ಹಮ್ಮಿಕೊಂಡ ಕೆಲಸ ಕಾರ್ಯಗಳಲ್ಲಿ ಅಲ್ಪ ಹಿನ್ನಡೆ ಕಾಣುವಿರಿ ಅಂತ ಹೇಳ್ತಾ ಇದೆ ನೋಡಿ ಯಾರೆಲ್ಲ ಸಿಂಹ ರಾಶಿಗಳು ಇದ್ದೀರ ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ ಇವತ್ತು ಸ್ವಲ್ಪ ಹಿನ್ನಡೆ ಆಗುತ್ತೆ ನಿಮ್ಮ ಕೆಲಸ ಕಾರ್ಯಗಳು ತುಂಬ ಅದ್ರ ಬಗ್ಗೆ ನಿಮಗೆ ಕೆಲವು ಗೊತ್ತಿರುತ್ತೆ ಗೊತ್ತಿರುವಂಥ ಕೆಲಸದಲ್ಲೇನೆ ಕೂಡ ಹಿನ್ನಡೆ ಆಗ್ಬಿಡುತ್ತೆ ನೋಡಿ ಇವತ್ತು ಅದರಲ್ಲಿ ತುಂಬ ಎಕ್ಸ್ಪರ್ಟ್ ಇರ್ತೀರಾ ನೀವು ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ ಇವತ್ತು ನಿಮಗೆ ಚೆನ್ನಾಗಿ ಅದ್ರ ಬಗ್ಗೆ ಆ ನಾಲೆಡ್ಜ್ ಇದೆ ಆ ಕೆಲಸ ಬಗ್ಗೆ ಗೊತ್ತು ನಿಮಗೆ ಆದರೂ ಕೂಡ ಆ ಕೆಲಸ ಆಗೋಲ್ಲ ಅಥವಾ ಹಿನ್ನಡೆ ಆಗುವಂಥದ್ದು ಯಾರೋ ಬಂದು ತೊಂದರೆ ಮಾಡುವಂಥದ್ದು ಇದೆಲ್ಲವೂ ಕೂಡ ಆಗುತ್ತೆ ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಸಿಂಹರಾಶಿಯವರು ಇನ್ನು ಗೃಹ ಸಮಸ್ಯೆಗೆ ಪರಿಹಾರ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ ಮನೇಲಿ ಏನಾದರೂ ಸಮಸ್ಯೆಗಳು ಎದುರಿಸ್ತಾ ಇದ್ದರೆ ಈಗ ಯಾವುದೋ ಒಂದು ಮನೆಯನ್ನು ಗೃಹ ಕುಟುಂಬ ಅಂದಮೇಲೆ ಒಂದಲ್ಲ ಒಂದು ರೀತಿ ಸಮಸ್ಯೆ ಇರುತ್ತೆ ಆದರೆ ಸಿಂಹರಾಶಿಯವ್ರಿಗೆ ದಿನ ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡ್ಲಿಕ್ಕೆ ಶುಭ ದಿನ ಅಂತ ಯಾವ ಸಮಸ್ಯೆನೇ ಆಗಲಿ ನೀವು ಅದರ ಬಗ್ಗೆ ಚರ್ಚೆ ಮಾಡಿ ಅದ್ರ ಬಗ್ಗೆ ಚಿಂತನೆ ಮಾಡಿ ಅಥವಾ ಮಾತುಕತೆ ಮಾಡಿಕೊಳ್ಳುವಂಥದ್ದು ಮನೆಯವರ ಜೊತೆನೋ ಕುಟುಂಬದವರ ಜೊತೆನೋ ಚರ್ಚೆ ಮಾಡಿ ಆ ಒಂದು ಪರಿಹಾರ ಸಿಗಲಿಕ್ಕೆ ನಿಮಗೆ ಒಳ್ಳೆಯ ಶುಭ ದಿನ ಅಂತ ಹೇಳ್ತಾ ಇದೆ ಇನ್ನು ಹಣಕಾಸಿನ ಸ್ಥಿತಿ ಕೂಡ ಉತ್ತಮವಾಗಿರುತ್ತೆ ಸಿಂಹರಾಶಿಯವರು ಯಾರಾದರೂ ಇದರ ನೋಡ್ಕೊಳ್ಳಿ ಹಣದ ವಿಚಾರವಾಗಿ ನಿಮ್ಗೆ ಅನುಕೂಲ ಅಥವಾ ನೋಡಿ ಎಲ್ಲೋ ಹಣ ಕೊಟ್ಟು ಕಳ್ಕೊಂಡ್ಬಿಟ್ಟಿರ್ತೀರಾ ಏನೋ ಆಗ್ಬಿಟ್ಟಿರುತ್ತೆ ಆ ಹಣ ಮತ್ತೆ ಹಿಂಪಡೆಯಲು ಕೂಡ ನಿಮಗೆ ವಾಪಸ್ ತೆಗೆದುಕೊಳ್ಳಿಕ್ಕೆ ಶುಭ ದಿನ ಅಂತ ಹೇಳ್ತಾ ಇದೆ ಹಣದ ವಿಚಾರವಾಗಿ ಏನು ತೊಂದರೆ ಅನುಭವಿಸಿದರೆ ಹಿಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಳ್ಲಿಕ್ಕೆ ತುಂಬ ವಿಶೇಷವಾಗಿರುವಂತಹ ದಿನ ಈ ದಿನ ಸಿಂಹರಾಶಿಯವರಿಗೆ ಇನ್ನು ಕನ್ಯಾ ರಾಶಿಯವರಿಗೆ ನೋಡೋಣ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಜಯಪ್ರಾಪ್ತಿ ಅಂತ ಹೇಳ್ತಾ ಇದೆ ನಾವು ಒಳ್ಳೆ ವಿಚಾರ ನೋಡಿ ಇವತ್ತು ಸಿಂಹರಾಶಿಯವ್ರಿಗೂ ಇದೇನೋ ಆ ಕನ್ಯಾರಾಶಿಯವ್ರಿಗೂ ಕೂಡ ನೀವು ಯಾವ ಕೆಲಸ ಮಾಡೋಕ್ಕೋದ್ರೂ ಕೂಡ ನಿಮಗೆ ಅನುಕೂಲ ಆಗುತ್ತೆ ಅದರಿಂದ ನೀವು ಫಲವನ್ನು ಪಡಿತೀರಾ ಜಯಪ್ರಾಪ್ತಿ ಆಗ್ತಾ ಇದೆ ನೀವು ಎರಡು ಮನಸ್ಸುಗಳ ಇರುವ ಅವಶ್ಯಕತೆ ಇಲ್ಲ ಇವತ್ತು ಏನು ಮಾಡ್ಬೋ ಮಾಡಬೇಕು ಮಾಡಬಾರ್ದು ಅಲ್ಲಿ ಹೋದ್ರೆ ಕೆಲಸ ಆಗುತ್ತೋ ಇಲ್ಲವೋ ಆ ಥರ ಏನಿಲ್ಲ ಇವತ್ತು ನಿಮ್ಗೇನಾದರೂ ಕೆಲಸ ಕಾರ್ಯ ಆಗಬೇಕಾ ಮುನ್ನುಗ್ಗಿ ಹೋಗಿ ಧೈರ್ಯದಿಂದ ಹೋಗಿ ಕೆಲಸ ಕಾರ್ಯ ಇವತ್ತು ನಿಮಗೆ ಆಗುತ್ತೆ ಕನ್ಯಾ ರಾಶಿಯವರಿಗೆ ಇನ್ನು ಸಾಲಬಾಧೆಗಳು ನಿವಾರಣೆ ಆಗುವ ಸಾಧ್ಯತೆ ಕೂಡ ಹೆಚ್ಚು ನೋಡುವುದು ಇದು ಒಂದು ಒಳ್ಳೆಯ ವಿಚಾರನೇ ಯಾಕಂದರೆ ಈ ಸಾಲಬಾಧೆಯಿಂದ ಮುಕ್ತಿ ಸಿಗ್ಬಿಟ್ರೆ ತುಂಬ ವಿಶೇಷವಾಗಿರುತ್ತೆ ಅದೆಲ್ಲ ಹಾಗಾಗಿ ಏನಾದರೂ ಬಾಧೆಯಿಂದ ನೀವೇನಾದರೂ ಬಾಧೆ ಪಡ್ತಾ ಇರುವಂಥದ್ದು ಅಥವಾ ಯಾವುದೋ ಒಂದು ತೊಂದರೆಗಳ ಅನುಭವಿಸ್ತಾ ಇತ್ತು ದೈಹಿಕವಾಗಿ ಮಾನಸಿಕವಾಗಿ ತೊಂದರೆ ಆಗ್ತಾ ಇತ್ತು ಅಂತಂದರೆ ಆ ಸಾಲಬಾಧೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಶುಭ ದಿನ ಏನಾದರೂ ಆ ಸಾಲವನ್ನು ತೀರಿಸಲಿಕ್ಕೆ ಇವತ್ತಿನ ಅವಕಾಶಗಳಿತ್ತು ಅಂತಂದರೆ ನೀವು ಅದನ್ನು ಉಪಯೋಗಿಸ್ಕೊ ಉಪಯೋಗ ಮಾಡ್ಕೊಳ್ಳಿ ನಿಮಗೆ ಅನುಕೂಲ ಆಗುವಂಥದ್ದು ಕನ್ಯ ರಾಶಿಯವರಿಗೆ ಇದೀಗ ತುಲಾರಾಶಿಯವರ ಭವಿಷ್ಯ ಹೇಗಿದೆ ಗುರುಗಳೇ ಗುರುಗಳ ತುಲ ರಾಶಿಯವರಿಗೆ ನೋಡೋಣ ಯಾವ ರೀತಿ ಅನುಕೂಲಗಳಿದೆ ಅಥವಾ ಏನೆಲ್ಲ ಅನಕ ಅನಾನುಕೂಲಗಳಿದೆ ಅಂತ ನೋಡಿ ಇವತ್ತು ತುಲಾರಾಶಿಯವರಿಗೆ ಒಡವೆ ಆಭರಣ ಬೆಲೆ ಬಾಳುವ ವಸ್ತುಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವುದು ತುಂಬ ಸೂಕ್ತ ಅಂತ ಹೇಳ್ತಾರೆ ನೋಡಿ ಗಮನದಲ್ಲಿ ಇಟ್ಕೊಳ್ಬೇಕು ಯಾರೆಲ್ಲ ತುಲಾರಾಶಿಗಳು ಇದ್ದೀರಾ ನೋಡಿ ಒಡವೆ ಆಗಲಿ ಅಥವಾ ಆಭರಣ ಆಗಲಿ ಅಥವಾ ಯಾವುದೋ ಒಂದು ಬೆಲೆ ಬಾಳುವ ವಸ್ತು ಅದನ್ನು ಕಳೆದುಕೊಳ್ಳುವಂತಹ ಮುನ್ಸೂಚನೆ ಇರೋದರಿಂದ ಅಥವಾ ಯಾರೋ ಆ ಒಂದು ಕಳ್ತನ ಮಾಡುವಂಥದ್ದು ಅಥವಾ ಎಲ್ಲ ಏನೋ ತೊಂದರೆ ಆಗುವಂಥದ್ದು ಇದೆಲ್ಲವೂ ಕೂಡ ಇರುತ್ತೆ ಅದ್ರ ಬಗ್ಗೆ ಹೆಚ್ಚಿನ ಜಾಗೃತ ವಹಿಸಬೇಕು ಈಗ ಕೆಲವೊಬ್ರು ಇರ್ತಾರೆ ಎಲ್ಲ ಒಡವೆ ಹಾಕೊಂಡು ಅಥವಾ ಎಲ್ಲ ಹೊರಗಡೆ ಹೋಗಬೇಕು ಅಂತ ಹೋಗ್ತಾ ಇರ್ತೀರಾ ಅಥವಾ ಎಲ್ಲೋ ಒಂದು ಹತ್ರ ಇಟ್ಟಿರ್ತೀರಿ ಇಟ್ಟಿರುವಂಥದ್ದು ಕೂಡ ಕಳೆದೋಗುವಂತಹ ಮುನ್ಸೂಚನೆ ಇರೋದ್ರಿಂದ ನಿಮ್ಮ ಒಡವೆಗಳ ಬಗ್ಗೆ ಆಗಲಿ ಅಥವಾ ನಿಮ್ಮ ಆಭರಣಗಳ ಬಗ್ಗೆ ಆಗಲಿ ಹೆಚ್ಚಿನ ಜಾಗೃತ ವಹಿಸುವುದು ತುಂಬ ಸೂಕ್ತ ಯಾವ ವಿಚಾರದಲ್ಲಿ ಆದರೂ ಕೂಡ ನಿಮಗೆ ಅನಾನುಕೂಲ ಆಗ್ಬೋದು ಈ ಬಂಗಾರದ ವಿಚಾರನೂ ಅಥವಾ ಒಡವೆ ಆಭರಣಗಳ ವಿಚಾರ ಐಷಾರಾಮಿ ವಸ್ತುಗಳು ಅಥವಾ ಯಾವುದೋ ಬೆಲೆ ಬಾಳುವ ವಸ್ತು ಯಾವುದಾದ್ರೂ ಆಗಲಿ ಅದು ಆ ವಸ್ತುಗಳ ಬಗ್ಗೆ ವಹಿಸುವುದು ತುಂಬ ಸೂಕ್ತ ಅಂತ ಹೇಳ್ತಾ ಇದೆ ಇವತ್ತು ತುಲರಾಶಿಯವರಿಗೆ ಏನೋ ಕೆಲಸ ಕಾರ್ಯದಲ್ಲಿ ಹೆಚ್ಚು ಅನುಕೂಲ ಅಂತ ಹೇಳ್ತಾ ಇದ್ದೀವಿ ಏನಾದರೂ ಕೆಲಸ ಕಾರ್ಯ ಇತ್ತಂದರೆ ಅದು ಅನುಕೂಲ ಆಗುತ್ತೆ ಜಯಪ್ರಾಪ್ತಿ ಆಗುತ್ತೆ ಇನ್ನು ವಾಹನ ಖರೀದಿಯೋಗ ಕೂಡ ಇರುವಂಥದ್ದು ಏನಾದರೂ ವಾಹನ ಏನಾದರೂ ಕೆಲವೊಬ್ರು ಯಾವುದೋ ಒಂದು ಗಾಡಿ ತಗೋಬೇಕು ಅಂದ್ಕೊಳ್ತಾ ಇರ್ತೀರಾ ಕೆಲವೊಬ್ಬರು ಯಾರೋ ಒಂದು ಟೂ ವೀಲರ್ ತೊಗೋಬೇಕು ಅಂದ್ಕೊಳ್ತಾ ಇರ್ತೀರಾ ಅಥವಾ ಯಾವುದೋ ಒಂದು ಕೆಲಸಕ್ಕೆ ಬೇಕಾಗಿರುವಂಥ ಕೆಲಸ ಕೆಲವರು ವಾಹನ ತೊಗೋಬೇಕು ಅಂದ್ಕೊಳ್ತಾ ಇರ್ತಾರೆ ಅಂಥವ್ರಿಗೆ ಇವತ್ತು ಖರೀದಿ ಯೋಗ ಇದೆ ಅಂತ ಹೇಳ್ತಾ ಇದೆ ನೋಡಿ ಏನಾದರೂ ಆ ರೀತಿ ಚಿಂತನೆ ಮಾಡುವಂಥದ್ದು ಅದರ ಕಡೆ ವ್ಯವಹಾರಗಳನ್ನು ಮಾಡ್ಕೊಳ್ಳಿ ಕೆಲವೊಬ್ಬರು ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ ಇಲ್ಲ ಯಾವುದೋ ಒಂದು ಗಾಡಿ ತೊಗೊಂಡು ಒಂದು ಕೆಲಸ ಮಾಡೋಣ ಏನೋ ಮಾಡೋಣ ಅಂದ್ಕೊಳ್ತಾ ಇರ್ತೀರ ಆದರೆ ನಿಮಗೆ ಒಂದು ಒಳ್ಳೆ ಮಾರ್ಗಗೋಚರ ಆಗ್ತಾಯಿರಲ್ಲ ಅದ್ರ ಬಗ್ಗೆ ನಿಮಗೆ ಏನು ಯಾರಿಂದನೂ ಕೂಡ ಅನುಕೂಲಗಳು ಆಗ್ತಾ ಇರಲಿಲ್ಲ ಇವತ್ತು ಆಗುತ್ತೆ ನೋಡಿ ಅದ್ರ ಬಗ್ಗೆ ಯೋಚನೆ ಮಾಡಿ ನೀವು ಸುಮ್ಮನೆ ಎಲ್ಲೋ ಮನೇಲೆ ಕೂತ್ಕೊಂಡಿದ್ರೆ ಅಥವಾ ಯಾರೋ ಮಾಡ್ತಾರೆ ಅಂತಿದ್ರೆ ಆಗಲ್ಲ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಇವತ್ತು ಅದರಿಂದ ಜಯಪ್ರಾಪ್ತಿ ಆಗುವಂಥದ್ದು ತುಲ ರಾಶಿಯವರಿಗೆ ಇನ್ನು ವೃಶ್ಚಿಕ ರಾಶಿ ಹೋಟೆಲ್ ಮಾಲೀಕರಿಗೆ ಮತ್ತು ಉದ್ಯಮಿಗಳಿಗೆ ಬಹಳ ಅನುಕೂಲಕರವಾದ ದಿನ ಅಂತ ಹೇಳ್ತಾರೆ ವೃಷ್ಚಿಕ ರಾಶಿ ಅವರು ಯಾರು ಹೀಗೆ ಕೆಲಸ ಕಾರ್ಯ ಮಾಡ್ತಾ ಇರ್ತೀರ ಮಾಲೀಕರಾಗ್ಬೋದು ಅಥವಾ ಅಲ್ಲಿ ಉದ್ಯಮ ಮಾಡುವಂಥವ್ರಿಗೆ ಒಳ್ಳೆಯ ದಿನ ನೋಡಿ ಕೆಲವೊಬ್ಬರು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಹೋಟೆಲ್ಸಲ್ಲಿ ಕೆಲಸ ಕಾರ್ಯ ಮಾಡ್ತಾ ಇರ್ತೀರ ಒಳ್ಳೆಯ ಶುಭ ದಿನ ಉತ್ತಮವಾದ ದಿನ ಇವತ್ತು ಯಾಕಂದ್ರೆ ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಅನುಕೂಲಗಳಾಗ್ಬೋದು ನಿಮ್ಮ ಹೋಟೆಲ್ ಇನ್ನು ಅಭಿವೃದ್ಧಿ ಮಾಡಲಿಕ್ಕೆ ಒಳ್ಳೆಯ ಅನುಕೂಲಗಳು ಸಿಗ್ಬೋದು ಅಥವಾ ಬೇರೆ ಬ್ರಾಂಚ್ ಓಪನ್ ಮಾಡಲಿಕ್ಕೆ ನಿಮಗೆ ಏನೋ ಒಂದು ಸೂಕ್ತ ಪ ಇದು ಸಿಗ್ಬೋದು ಆ ಥರ ಎಲ್ಲ ಆಗುತ್ತೆ ಇವತ್ತು ಅದರ ಕಡೆ ಗಮನವನ್ನು ಕೊಡ್ಬೋದು ಇನ್ನು ಸಣ್ಣ ಪುಟ್ಟ ವ್ಯಾಪಾರ ಮಾಡುತ್ತಿರೋರಿಗೆ ಕೂಡ ಶುಭ ಫಲ ಇದೆ ವೃಶ್ಚಿಕರ ಅವರು ಯಾರೆಲ್ಲ ಇದ್ದೀರಾ ಹೋಟೆಲ್ ಉದ್ಯಮ ಉದ್ಯಮ ಮಾಡೋರಿಗೆ ಒಳ್ಳೆಯ ದಿನ ಇದೆ ಅದೇ ರೀತಿ ಸಣ್ಣ ಪುಟ್ಟ ಉದ್ಯೋಗ ಮಾಡೋರಿಗೂ ಕೂಡ ಶುಭ ಫಲ ಅಂತ ಹೇಳ್ತಾ ಇದೆ ಯಾರೆಲ್ಲ ವ್ಯಾಪಾರಸ್ಥರು ಉದ್ಯೋಗಸ್ಥರು ಇರದಿರ ವೃಶ್ಚಿಕ ಅವ್ರಿಗೆ ಇವತ್ತು ಉತ್ತಮವಾಗಿರುವಂತಹ ದಿನ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಮಾಡ್ಕೊಳ್ಲಿಕ್ಕೆ ಇನ್ನು ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೂ ಕೂಡ ತುಂಬ ಶುಭ ಪ್ರಶಸ್ತವಾಗಿರುವಂತಹ ದಿನ ಆಗಿರುತ್ತೆ ಇವತ್ತು ವೃಶ್ಚಿಕ ರಾಶಿಯವರಿಗೆ ಇನ್ನು ಧನುರಾಶಿಯವರಿಗೆ ನೋಡೋಣ ಷೇರು ವ್ಯವಹಾರದಲ್ಲಿ ಅನುಕೂಲ ಆಗಲಿದೆ ಯಾರೆಲ್ಲ ಧನು ರಾಶಿಗಳು ಇದನ್ನು ನೋಡ್ಕೊಳ್ಳಿ ಈ ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಇವತ್ತು ಅನುಕೂಲಕರ ಕೆಲವೊಬ್ರು ಏನೋ ಹಿಂದಿನ ದಿನಗಳಲ್ಲಿ ಅಲ್ಲಿ ಕಳ್ಕೊಂಡಿರ್ಬೋದು ಅಥವಾ ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ ಮಾಡಬೇಕು ಅಂತ ಗೊತ್ತಾಗ್ದಲೇ ತೊಂದರೆಗಳು ಸಿಲ್ಕಾಕೊಂಡು ಇರ್ಬೋದು ಈ ರೀತಿ ಅಂತೂ ಇರೋರಿಗೆ ಇವತ್ತು ಅನುಕೂಲಕರವಾದ ದಿನ ಅಂತ ನಿಮಗೆ ಒಳ್ಳೆಯ ಒಂದು ಮಾರ್ಗ ಸಿಗುತ್ತೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಆ ಥರ ಎಲ್ಲ ನಿಮಗೆ ಅನುಕೂಲಕರ ಆಗುವಂತಹ ದಿನ ಇವತ್ತು ಧನುಸು ರಾಶಿ ಅವ್ರಿಗೆ ಏನೋ ಧನಲಾಭ ಪ್ರಾಪ್ತಿ ಅಂತ ಹೇಳ್ತಾ ಇದೆ ನೋಡಿ ಇವತ್ತು ಹಣದ ವಿಚಾರವಾಗಿ ಅನುಕೂಲ ಹಾಗಂತ ಗುರುಜಿಗಳು ಹೇಳ್ಬಿಟ್ಟಾರೆ ಅಂತ ನೀವು ಗೊತ್ತಿಲ್ಲದಲ್ಲೇ ಎಲ್ಲೋ ಏನೋ ಹಣ ಹಾಕಿ ಬರುವಂಥದ್ದಲ್ಲ ಅದು ಧನಪ್ರಾಪ್ತಿ ನೀವು ಏನೋ ಒಂದು ಕಷ್ಟಪಟ್ಟು ದುಡ್ದಿರ್ತೀರ ಇನ್ನು ಹಣ ಎಲ್ಲೋ ವ್ಯಯ ಆಗಿರುತ್ತೆ ಇಲ್ಲ ಕಷ್ಟ ಕಲ್ಕೊಂಡ್ಬಿಟ್ಟಿರುವಂಥ ಹಣ ಮತ್ತೆ ಸಿಗುವಂಥದ್ದು ಅಥವಾ ಯಾರೋ ಕೊಡಬೇಕಾಗಿರೋರು ಕೊಡುವಂಥ ಈ ರೀತಿಯಲ್ಲಿ ಆಗುತ್ತೆ ಧನ ಪ್ರಾಪ್ತಿ ಇರುವಂಥದ್ದು ಇನ್ನು ಮಿತ್ರರಿಂದ ಕೂಡ ಸಹಕಾರ ಪಡ್ತೀರಾ ಅನ್ನೋ ಒಳ್ಳೆ ವಿಚಾರ ಮಿತ್ರರಿಂದನೂ ಕೂಡ ಇವತ್ತು ನಿಮಗೆ ಅನುಕೂಲ ಆಗುತ್ತೆ ಇನ್ನು ನೂತನ ವಾಹನ ಸೌಖ್ಯ ಕೂಡ ಇರುವಂಥದ್ದು ಹೊಸದಾಗಿ ಒಂದು ಗಾಡಿ ತಗೊಳ್ಳುವಂತಹ ಚಿಂತನೆ ಕೂಡ ಮಾಡಿಕೊಳ್ಳಿ ಅದರಿಂದನೂ ಕೂಡ ವಾಹನ ಸೌಖ್ಯ ಅಂತ ಹೇಳ್ತಾ ಇದ್ದೀರಿ ಶುಭ ಫಲ ಇರುವಂಥದ್ದು ದಿನ ಧನು ರಾಶಿ ಅವರಿಗೆ ಇನ್ನು ಮಕರ ರಾಶಿಯವರಿಗೆ ನೋಡಿದಾಗ ಆರೋಗ್ಯದಲ್ಲಿ ತೊಂದರೆ ಆಗಬಹುದು ಇವರೆಲ್ಲ ಮಕರ ರಾಶಿಗಳಿದ್ರೆ ಇಟ್ಕೊಳ್ ನೋಡ್ಕೊಳ್ಬೇಕು ಏನಾದರೂ ಆರೋಗ್ಯ ಸಮಸ್ಯೆ ಯಾವುದು ಚಿಕ್ಕದಾಗಲಿ ಅಥವಾ ದೊಡ್ಡದಾಗಲಿ ಆ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಳ್ಬೇಕು ಅಂತ ಇಲ್ಲಾಂದ್ರೆ ನೋಡಿ ಅದರಿಂದ ಅದು ಮುಂದಕ್ಕೆ ದೊಡ್ಡದಾಗುವಂಥದ್ದು ಕೂಡ ಆಗುತ್ತೆ ಆ ತೊಂದರೆ ಆಗಬಹುದು ಇದ್ರ ಜೊತೆ ಇನ್ನ ಎಚ್ಚರಿಕೆಯಿಂದ ಇರಬೇಕು ಮತ್ತು ವ್ಯಾಪಾರಸ್ಥರಿಗೆ ಹೆಚ್ಚಿನ ಲಾಭ ಅಂತ ಹೇಳಿ ಯಾರಾದ್ರೂ ಮಕರ ರಾಶಿಯವರು ವ್ಯಾಪಾರಗಳು ಮಾಡ್ತಾ ಇರ್ತಾರೆ ನೋಡಿ ವ್ಯಾಪಾರದಲ್ಲಿ ಚೆನ್ನಾಗಿದೆ ಆದರೆ ನಿಮ್ಮ ದೈಹಿಕ ಆರೋಗ್ಯದ ಬಗ್ಗೆ ಸುಧಾರಣೆ ಕಂಡುಕೊಳ್ಳಿಕ್ಕೆ ನೀವು ಆ ಕಡೆ ಮಾರ್ಗವನ್ನು ನೋಡ್ಕೊಳ್ಬೇಕು ಯಾವುದೋ ಒಂದು ಯಾವ ಸಮಸ್ಯೆ ಏನಾರು ಆಗಲಿ ಅದಕ್ಕೆ ಅದು ಕೆಲವರು ಮನೆಯಲ್ಲಿ ಮದ್ದು ತಯಾರು ಮಾಡ್ಕೊಳ್ಳುವಂಥದ್ದು ಅಥವಾ ಈ ಹಾಸ್ಪಿಟಲ್ಸ್ಗೆ ಹೋಗುವಂಥದ್ದು ಏನಾದರೂ ಆಗಲಿ ಆ ತೊಂದರೆಗಳಿಗೆ ಪರಿಹಾರ ಮಾಡಿಕೊಳ್ಬೇಕು ಇಲ್ಲ ಅಂತಂದರೆ ಅದಿನ್ನೂ ಜಾಸ್ತಿ ಆಗುವಂತಹ ಮುನ್ಸೂಚನೆ ಕೂಡ ಇರುವುದರಿಂದ ಎಚ್ಚರಿಕೆಯಿಂದ ಇರಬೇಕು ಮಕರ ರಾಶಿಯವರು ಇನ್ನು ಕುಂಭರಾಶಿಯವ್ರಿಗೆ ನೋಡೋಣ ಇದನ್ನು ಕುಂಭರಾಶಿಯವರಿಗೆ ಕೋರ್ಟು ಕಚೇರಿ ಕೆಲಸಗಳು ಸರಾಗವಾಗಿ ನಡೆಯುವು ಅಂತ ಹೇಳ್ತೀರಿ ಎಲ್ಲ ಕುಂಭರಾಶಿಗಳಿದ್ದೀರಾ ಈ ಕೋರ್ಟ್ ಮತ್ತು ಏನು ಈ ಗೌರ್ಮೆಂಟ್ ಕೆಲಸ ಕಾರ್ಯಗಳು ಮಾಡ್ಕೊ ಅಂಥವ್ರಿಗೆ ಇವತ್ತು ಒಳ್ಳೆಯ ದಿನ ಅಂತ ನೋಡಿ ಸರಾಗವಾಗಿ ನಡೆಯುತ್ತೆ ಅಂತ ಹೇಳ್ತೀರಿ ಏನು ಕಷ್ಟ ಇಲ್ಲದೆ ಆಗುತ್ತಂತೆ ಇವತ್ತು ಹೆರಿಗೆ ಕುಂಭರಾಶಿ ಅವರಿಗೆ ಕೋರ್ಟ್ ವಿಚಾರದಲ್ಲಿ ಆಗಲಿ ಅಥವಾ ಗೌರ್ಮೆಂಟ್ ಕೆಲಸ ಕಾರ್ಯ ಕಚೇರಿಗಳಲ್ಲಿ ಕಚೇರಿಗಳಿಗೆಲ್ಲೊಬ್ಬರು ಕೆಲಸ ಕಾರ್ಯ ಮಾಡ್ತಾ ಇರ್ತೀರಾ ಅಥವಾ ಗೌರ್ಮೆಂಟಿಂದ ಏನೋ ಒಂದು ನಿಮಗೆ ಬರಬೇಕಾಗಿರುತ್ತೆ ಆ ರೀತಿ ಏನಾದರೂ ಯೋಚನೆ ಮಾಡೋರಿಗೆ ಈ ಗೌರ್ಮೆಂಟ್ ಕೆಲಸ ಕಾರ್ಯಗಳು ಯಾವುದಾದ್ರೂ ಆಗಲಿ ಅದರಲ್ಲಿ ನಿಮಗೆ ಇವತ್ತು ಕೆಲಸ ಕಾರ್ಯ ಸರಾಗೋ ಅಂದರೆ ನಮ್ಮ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ ಏನಾದರೂ ಒಂದು ಚಿಕ್ಕದಾಗಿ ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ಗೌರ್ಮೆಂಟ್ ವಿಚಾರದಲ್ಲಿ ತುಂಬ ಕಷ್ಟ ಆಗ್ತಾ ಇರುತ್ತೆ ತುಂಬ ತಡ ಆಗ್ತಾ ಇರುತ್ತೆ ವಿಳಂಬ ಆಗ್ತಾ ಇರುತ್ತೆ ಆದರೆ ಇವತ್ತು ನಿಮಗೆ ಕುಂಭರಾಶಿಯವ್ರಿಗೆ ಸರಾಗವಾಗಿ ಆಗುತ್ತೆ ಏನಾದರೂ ಈ ಗೌರ್ಮೆಂಟ್ಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು ಮಾಡ್ಕೊಳ್ಳೋರಿಗೆ ತುಂಬ ವಿಶೇಷವಾದಂತಹ ದಿನ ಇನ್ನು ವಿದೇಶಕ್ಕೆ ಪ್ರಯಾಣಕ್ಕೆ ಅನುಕೂಲಕರ ಸನ್ನಿವೇಶ ಕೂಡ ಸೃಷ್ಟಿಯಾಗುತ್ತೆ ಅಂತ ಹೇಳ್ತಾ ಇದೆ ಯಾರೆಲ್ಲ ಕುಂಭರಾಶಿಯವರು ವಿದೇಶಕ್ಕೆ ಹೋಗಬೇಕು ಅಂದ್ಕೊಳ್ತಾ ಇರ್ತೀರಾ ಅಥವಾ ಏನೋ ಒಂದು ಪ್ರಯಾಣ ಮಾಡಬೇಕು ಅಂದ್ಕೊಳ್ತಾ ಇರ್ತೀರಾ ಇವತ್ತು ಒಳ್ಳೆಯ ದಿನ ಅದರ ಕಡೆ ಯೋಚನೆ ಮಾಡಿ ಆ ವಿದೇಶಕ್ಕೆ ಸಂಬಂಧಪಟ್ಟಂಥ ವ್ಯವಹಾರಗಳನ್ನು ಮಾಡ್ಕೊಳ್ಳಿ ಇವತ್ತು ನಿಮಗೆ ಶುಭಪ್ರದ ಆಗುತ್ತೆ ಅನುಕೂಲ ಕೂಡ ಆಗುವಂಥದ್ದು ಕುಂಭರಾಶಿಯವ್ರಿಗೆ ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡುವಂಥದ್ದು ನೀವು ಎಷ್ಟು ಎಚ್ಚರಿಕೆ ವಹಿಸಿದ್ರು ಕೂಡ ಕಚೇರಿ ಕೆಲಸ ಕಾರ್ಯಗಳಲ್ಲಿ ತಪ್ಪು ನುಸುಳುತ್ತವೆ ಅಂತ ಹೇಳ್ತಾ ಇದೆ ಇವತ್ತು ಎಚ್ಚರಿಕೆಯಿಂದ ಇರಬೇಕು ಇವತ್ತು ಮೀನರಾಶಿಯವರು ಎಷ್ಟು ತುಂಬ ಯಾಕಂದರೆ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇರ್ತೀರ ಆದರೆ ಸಣ್ಣದೊಂದು ಯಾವುದೋ ಒಂದು ತಪ್ಪು ಯಾರೋ ಮಾಡಿರೋ ಒಂದು ಇದಕ್ಕೆ ನಿಮಗೆ ನಿಮ್ಮ ಮೇಲೆ ಆಪಾದನೆ ಬರುವಂಥದ್ದು ಅಥವಾ ತಪ್ಪುಗಳಾಗುವಂಥದ್ದು ಕೆಲವೊಂದು ಇದೆಲ್ಲವೂ ಕೂಡ ಇರುತ್ತೆ ಹಾಗಾಗಿ ತುಂಬ ಎಚ್ಚರಿಕೆಯಿಂದ ಇರಬೇಕು ಇಲ್ಲಾದರೂ ಕೆಲಸ ಕಾರ್ಯ ಮಾಡುವಂಥ ಕ್ಷೇತ್ರಗಳಲ್ಲಿ ಇನ್ನು ಮನೆಯ ಕೆಲಸಗಳು ಕೂಡ ಹೆಚ್ಚಾಗಿರುತ್ತೆ ಇವತ್ತು ಅಂತ ಹೇಳ್ತೇನೆ ಮನೆ ಕಡೆ ಗಮನ ಕೊಡಬೇಕು ಇವತ್ತು ಕೆಲಸಗಳು ಹೆಚ್ಚಾಗುವಂಥದ್ದು ಆ ರೀತಿಯಲ್ಲಿ ಇರುತ್ತೆ ಇವತ್ತು ಮನೆ ಕಡೆ ಗಮನ ಕೊಡಿ ಮನೆ ಕಡೆ ಕೆಲಸ ಮಾಡಿಕೊಂಡಾಗ ಯಾವುದೂ ಏನು ತೊಂದರೆ ಏನಿಲ್ಲ ನಿಮಗೆ ಅನುಕೂಲ ಕೂಡ ಆಗುತ್ತೆ ಇನ್ನು ಸ್ವಲ್ಪ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಏನು ತಪ್ಪಾಗ್ಬೋದು ಅಥವಾ ಏನು ತೊಂದರೆ ಆಗ್ಬೋದು ಅದನ್ನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳು ತೆಗೆದುಕೊಂಡು ನೀವು ಕೆಲಸ ಕಾರ್ಯಗಳು ಮುನ್ನುಗ್ಗಿ ಮೀನರಾಶಿಯವ್ರಿಗೆ ತುಂಬ ವಿಶೇಷವಾದ ಪ್ರಶಸ್ತವಾಗಿರುವಂತಹ ದಿನ ಆಗುತ್ತೆ ವೀಕ್ಷಕರೇ ಹನ್ನೆರಡು ರಾಶಿಗಳ ಶುಭ ಮತ್ತು ಅಶುಭ ಫಲಗಳನ್ನು ಗುರುಗಳು ತಿಳಿಸಿಕೊಟ್ಟಿದ್ದಾರೆ ಇದೀಗ ಧಾರ್ಮಿಕ ಚಿಂತನೆಯ ವಿಚಾರ ಈ ವಿಚಾರದಲ್ಲಿ ಇಂದು ಶುಕ್ರಗ್ರಹದ ಬಗ್ಗೆ ಐಷಾರಾಮ ಮತ್ತು ಲಗ್ಜುರಿಗೆ ಶುಕ್ರಗ್ರಹ ಹೆಸರುವಾಸಿ ಶುಕ್ರ ಶುಕ್ರಗ್ರಹದ ಮಹತ್ವವೇನು ಅದರ ಫಲಾನುಫಲಗಳು ಹೇಗಿದೆ ಅನ್ನೋದನ್ನ ಗುರುಗಳು ತಿಳಿಸ್ಕೊಡ್ತಾರೆ ಗುರುಗಳೇ ನೋಡಿ ನವಗ್ರಹಗಳಲ್ಲಿ ತುಂಬ ವಿಶೇಷವಾಗಿರುವಂತಹ ಗ್ರಹ ನಾವು ಶುಕ್ರನನ್ನು ನೋಡ್ತೀವಿ ನೋಡಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಹೇಳ್ತೀನಿ ನಾನು ಇವಾಗ ನಮಗೇನಾದರೂ ಸ್ವಲ್ಪ ಚೆನ್ನಾಗಿ ಹಣ ಬರ್ತಾಯಿತ್ತು ಅಥವಾ ಏನಾದರೂ ಏನೋ ಮನೆ ಕಟ್ಕೊಂಬಿಟ್ರು ಏನೋ ಒಂದು ಗಾಡಿ ತೊಗೊಂಬಿಟ್ರು ಅಂದರೆ ಏ ನಿಂಗೆ ಬಿಡಪ್ಪ ಶುಕ್ರ ದಸೆ ಅಂತ ಹೇಳ್ಬಿಡ್ತಾರೆ ಆ ರೀತಿ ಶುಕ್ರನಿಗೆ ಯಾಕೆ ಇಷ್ಟೊಂದು ಬಲ ಇದೆ ಯಾಕೆ ಶುಕ್ರನನ್ನು ನಾವು ಆರಾಧನೆ ಮಾಡಿಕೊಳ್ಬೇಕು ಅಂತಂದರೆ ಅಲಂಕಾರಕಾರಕ ಅಂತ ಹೇಳ್ತೀವಿ ಅಂದರೆ ಒಬ್ಬ ಮನುಷ್ಯ ತುಂಬ ಚೆನ್ನಾಗಿ ಕಾಣಬೇಕು ಅಲಂಕಾರಿಕವಾಗಿರಬೇಕು ಒಳ್ಳೊಳ್ಳೆ ಬಟ್ಟೆ ಹಾಕಲಿಕ್ಕೆ ಅಥವಾ ಯಾವುದೋ ಒಂದು ಅವನು ಐಷಾರಾಮಿ ವಸ್ತುಗಳು ತೆಗೆದುಕೊಳ್ಬೇಕಂದ್ರೂ ಕೂಡ ಒಂದು ಗಾಡಿ ತೊಗೋಬೇಕಂದ್ರೂ ಕೂಡ ಶುಕ್ರಗ್ರಹ ಜಾತಕದಲ್ಲಿ ಬಲಿಷ್ಠನಾಗಿರಬೇಕು ಅಂತ ಹೇಳುತ್ತೆ ಶಾಸ್ತ್ರ ನೋಡಿ ಶುಕ್ರ ಏನಾದರೂ ನೀಚ ಸ್ಥಾನದಲ್ಲಿ ಬಂದ್ಬಿಟ್ರೆ ನಾವು ನೋಡಿರ್ತೇವರತ್ರ ಎಷ್ಟು ದುಡ್ಡಿದ್ರು ಕೂಡ ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಆಗ್ತಾರಲ್ಲ ಅವರಿಗೆ ಅವ್ರಿಗೆ ಸ್ವಲ್ಪ ಅಂದರೆ ಆ ರೀತಿ ಶುಕ್ರಗ್ರಹದ ಪ್ರಭಾವ ಅಷ್ಟಾಗಿ ಪರಿಣಾಮ ಬಿರ್ ಬಿದ್ದುಬಿಡುತ್ತೆ ನಮ್ಮ ಮನುಷ್ಯನ ಮೇಲೆ ಆ ರೀತಿಯಲ್ಲಿ ಆಗ್ತಾ ಇರುತ್ತೆ ಇಂಥ ಶುಕ್ರಗ್ರಹ ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಬಂದರೆ ಏನೆಲ್ಲ ತೊಂದರೆಗಳಾಗುತ್ತೆ ಅದನ್ನು ಕೂಡ ನಾವು ನೋಡ್ಕೊಳ್ಬೇಕಾಗುತ್ತೆ ಕಳತ್ರಕಾರಕ ಅಂತ ಹೇಳ್ತೀವಿ ನೋಡಿ ಒಂದು ಗಂಡಿಗೆ ಹೆಣ್ಣಾಗಲಿ ಹೆಣ್ಣಿಗೆ ಗಂಡಾಗಲಿ ಅನ್ಯೋನ್ಯತ ಭಾವದಲ್ಲಿರಬೇಕು ಒಂದು ಸಂಸಾರದಲ್ಲಿ ಯಾವುದೇ ರೀತಿಯ ಆಗಬಾರ್ದು ಚೆನ್ನಾಗಿ ಯಾವುದು ಸಂಸಾರ ಹೋಗಬೇಕು ಅಂತಂದರೆ ಶುಕ್ರಗ್ರಹ ತುಂಬ ಚೆನ್ನಾಗಿರಬೇಕು ಜಾತಕದಲ್ಲಿ ಅಂತ ಹೇಳುತ್ತೆ ಶುಕ್ರ ಬಲನಾಗಿರಬೇಕು ಏನಾದರೂ ಶುಕ್ರ ಏನಾದರೂ ನಿಜ ಸ್ಥಾನದಲ್ಲಿ ಬಂದ್ಬಿಟ್ಟು ಆ ಒಂದು ಒಂದು ಜಾತಕ ರೀತಿಯ ಕುಂಡಲಿ ನೋಡಿದಾಗ ಅಂತಂದರೆ ಇವರು ಏನಾಗುತ್ತೆ ಸಂಸಾರದಲ್ಲಿ ಬಿರುಕುಂಟಾಗುವಂಥದ್ದು ಅಥವಾ ಮದುವೆಲ್ಲೂ ಕೂಡ ಕೆಲವೊಬ್ರು ತೊಂದರೆ ಆಗ್ತಾ ಇರುತ್ತೆ ತುಂಬ ತಡ ಆಗುತ್ತೆ ಮತ್ತೇನಾಗುತ್ತೆ ಒಬ್ರಿಗೊಬ್ರು ಅವರು ಬಾಂಧವ್ಯನೇ ಇರಲ್ಲ ಆ ರೀತಿಯಲ್ಲಿ ಆಗ್ತಾ ಇರುತ್ತೆ ಇನ್ನು ಒಂದು ಭೂಮಿ ತಗೋಬೇಕು ಅಂದರೆ ಒಂದು ಭೂಮಿ ತಗೋಬೇಕು ಅಥವಾ ಏನಾದರೂ ಒಂದು ಮನೆ ಕಟ್ಕೊಳ್ಬೇಕು ಅಥವಾ ಒಂದು ಅಲಂಕಾರಿಕ ವಸ್ತು ನಾವು ಮನೇಲಿ ಇಡಬೇಕಾದ್ರೂ ಕೂಡ ಶುಕ್ರಗ್ರಹ ಜಾತಕದಲ್ಲಿ ಬಲಿಷ್ಠನಾಗಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ ಇನ್ನು ಹಣಕಾಸಿನ ವಿಚಾರ ಯಾವುದೋ ಒಂದು ಉದ್ಯೋಗ ಪ್ರಾರಂಭ ಮಾಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದ್ರೂ ವ್ಯಾಪಾರ ಪ್ರಾರಂಭ ಮಾಡ್ತಾ ಇರ್ತೀರಾ ಹಣಕಾಸಿನ ನಿಮಗೆ ತುಂಬ ತೊಂದರೆ ಆಗಿರುತ್ತೆ ಬಾಧೆಯಿಂದ ನೆಡ್ತಾ ಇರ್ತೀರಾ ಅಂಥವರು ಕೂಡ ಈ ಶುಕ್ರಗ್ರಹನ ಒಂದು ಪರಿಹಾರಗಳನ್ನು ಮಾಡಿಕೊಂಡಾಗ ಅನುಕೂಲಗಳಾಗುತ್ತೆ ಅಂತ ಹೇಳುತ್ತೇವೆ ಯಾಕಂದರೆ ಈ ಕೆಲವೊಬ್ಬರ ಸಂಸಾರದಲ್ಲಿ ನಾವು ಅವಾಗಲೂ ಹೇಳಿದ್ವಿ ಒಂದು ಮದುವೆ ಆದ ನಂತರ ತುಂಬ ಕಷ್ಟಗಳು ಅನುಭವಿಸ್ತಾ ಇರ್ತೀರ ಒಬ್ರಿಗೊಬ್ರು ಕಂಡ್ರೆ ಆಗ್ತಾ ಇರಲ್ಲ ಮಾತಾಡ್ತಾ ಇರಲ್ಲ ಮನೆಯಲ್ಲಿ ತುಂಬ ತೊಂದರೆ ಆಗ್ತಾ ಇರುತ್ತೆ ಆ ರೀತಿ ಆಗಿದ್ದರೂ ಕೂಡ ಈ ಶುಕ್ರ ಗ್ರಹದ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ವಿಶೇಷವಾದ ಫಲ ಸಿಗುತ್ತೆ ಏನೇ ತೊಂದರೆಗಳು ಹಣದ ವಿಚಾರವಾಗಿ ಏನೇ ಇದ್ದರೂ ಕೂಡ ಈಗ ಸಾಮಾನ್ಯವಾಗಿ ಹೇಳ್ತಾರೆ ಶುಕ್ರವಾರ ಪೂಜೆಗಳು ಮಾಡ್ಕೊಳ್ಳಿ ಹಣದ ವಿಚಾರವಾಗಿ ಏನಾದರೂ ತೊಂದರೆ ಋಣಬಾಧೆಗೋಸ್ಕರ ಪೂಜೆಗಳು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾರೆ ಅದೇ ರೀತಿಯೇ ಸರಳ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ ಶುಕ್ರ ಗ್ರಹ ಏನಾದರೂ ಜಾತಕ ರೀತಿಯ ನಿಜ ಸ್ಥಾನದಲ್ಲಿ ಬಂದು ಹಣದ ವಿಚಾರವಾಗಿ ತೊಂದರೆ ಆಗ್ತಾ ಇತ್ತು ಗಂಡ ಹೆಂಡತಿಯರಲ್ಲಿ ವೈಮನಸ್ಸು ಉಂಟಾಗ್ತಾ ಇತ್ತು ಆ ರೀತಿ ಏನಾದರೂ ಪದೇ ಪದೇ ಆಗ್ತಾ ಇತ್ತು ಅಂತಂದರೆ ನೋಡಿ ಈ ಶುಕ್ರವಾರಗಳ ಅದೇ ಶುಕ್ರವಾರ ಇದೇ ಶುಕ್ರಗ್ರಹದ ಮಂತ್ರವನ್ನು ಜಪ ಮಾಡಬೇಕು ಅಂತ ಹೇಳುತ್ತೆ ಕೆಲವೊಬ್ಬರಿಗೆ ನೋಡಿ ಗುರುಗಳಿಗೆ ಎಷ್ಟು ಜಪ ಮಾಡಬೇಕು ಈಗ ಒಂದು ಒಂದು ಸಂಖ್ಯೆಯನ್ನು ನೂರ ಎಂಟು ಸಂಖ್ಯೆ ಅಂತ ಅದು ತುಂಬ ಶಾಸ್ತ್ರೋಕ್ತವಾಗಿರುವಂಥದ್ದು ನೂರ ಎಂಟು ಒಂದು ಸಂಖ್ಯೆಯನ್ನು ನಾವು ಶುಕ್ರವಾರ ಓಂ ಶುಕ್ರಾಯ ನಮಃ ಎನ್ನುವ ಮಂತ್ರವು ನೋಡಿ ಇದು ಬೀಜ ಮಂತ್ರ ಒಂದು ಅಂದರೆ ಒಂದು ವಿಶೇಷವಾಗಿರುವಂತಹ ಮಂತ್ರ ಇದು ಓಂ ಶಂ ಶುಕ್ರಾಯ ನಮಃ ಅನ್ನುವ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಶುಕ್ರವಾರ ಸಾಯಂಕಾಲ ಆಗಲಿ ಅಥವಾ ಬೆಳಗ್ಗೆ ಸ್ನಾನಾದಿಗಳನ್ನು ಮುಗಿಸಿ ಮಾ ಪ್ರಾತಃ ಕಾಲದಲ್ಲಿ ಆಗಲಿ ಸೂರ್ಯೋದಯಕ್ಕೆ ಮೊದಲು ಅಂತ ಹೇಳ್ತೀವಿ ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೇವೆ ಅದಕ್ಕೋಸ್ಕರನೇ ಈ ಒಂದು ವಾಹಿನಿಯಲ್ಲಿ ದಿನನಿತ್ಯವೂ ಕೂಡ ನಾವು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀವಿ ಸೂರ್ಯೋದಯಕ್ಕೆ ಮೊದಲು ನೀವು ಪ್ರಾರ್ಥನೆ ಮಾಡಿಕೊಂಡಾಗ ಜಪ ಮಾಡಿದಾಗ ನಿಮಗೆ ಅನುಕೂಲಗಳಾಗುತ್ತೆ ಇನ್ನು ತುಂಬ ವಿಶೇಷವಾಗಿರುವಂತಹ ಬಿಳಿ ವಸ್ತ್ರವನ್ನು ದಾನ ಮಾಡಬೇಕು ಶುಕ್ರಗ್ರಹನಿಗೆ ಯಾವಾಗ ನಾವು ಬಿಳಿ ವಸ್ತ್ರವನ್ನು ಅವರೇ ಕಾಳನ್ನು ದಾನ ಮಾಡ್ತೀವಿ ಯಾಕೆಂದರೆ ಅವರೇ ಕಾಳು ತುಂಬ ಶ್ರೇಷ್ಠ ಶುಕ್ರನಿಗೆ ತುಂಬ ಪ್ರಿಯವಾಗಿರುವಂತಹ ಧಾನ್ಯ ಆಗಿರುತ್ತೆ ಅವರೇ ಕಾಳು ಮತ್ತು ನೀವು ಬಿಳಿ ವಸ್ತ್ರವನ್ನು ದಾನವನ್ನು ಮಾಡಿದಾಗ ಯಾವುದೋ ದೇವಸ್ಥಾನಕ್ಕೆ ಕೊಡುವಂಥದ್ದು ಅಥವಾ ಯಾರೋ ಬಡವರಿಗೆ ಕೊಡುವಂಥದ್ದು ಮಾಡ್ಕೊಳ್ಳಿ ನಿಮಗೆ ವಿಶೇಷವಾದ ಫಲ ಸಿಗುತ್ತೆ ಶುಕ್ರಗ್ರಹ ಜಾತಕದಲ್ಲಿ ನೀಚನಾಗಿದ್ದರೂ ಕೂಡ ಬಲಿಷ್ಠನಾಗುತ್ತೆ ಅಂತ ಹೇಳುತ್ತೆ ಶಾಸ್ತ್ರ ವೀಕ್ಷಕರೇ ಈ ದಿನ ಪಂಚಾಂಗದ ವಿಚಾರಗಳನ್ನು ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಜೊತೆಗೆ ಶುಕ್ರಗ್ರಹದ ವಿಚಾರವಾಗಿ ಸಮಗ್ರ ಮಾಹಿತಿಯನ್ನು ಗುರುಗಳು ನೀಡಿದ್ದಾರೆ ನೀವು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಗುರುಗಳ ಸಂಖ್ಯೆಗೆ ನೇರವಾಗಿ ಕರೆ ಮಾಡಿ ಅಪಾಯಿಂಟ್ಮೆಂಟನ್ನು ಫಿಕ್ಸ್ ಮಾಡಿಕೊಂಡು ಗುರುಗಳ ಬೆಂಗಳೂರಿನ ಅಂಚೆಪಾಳ್ಯದಲ್ಲಿರುವಂತಹ ಕಚೇರಿಯಲ್ಲಿ ಭೇಟಿ ಮಾಡಿ ನಿಮ್ಮ ಎಲ್ಲ ಸಮಸ್ಯೆಗಳೇ ಪರಿಹಾರಗಳನ್ನು ಕಂಡುಕೊಳ್ಬಹುದು ಗುರುಗಳೇ ಈ ಎಲ್ಲ ವಿಚಾರಗಳನ್ನು ಇವತ್ತು ತಿಳಿಸಿಕೊಟ್ಟಿದ್ದೀರಿ ಧನ್ಯವಾದಗಳು ಲೋಕ ಸಮಸ್ತ ಸುಖಿನೋಭವಂತ ಸಮಸ್ತ ಸನ್ಮಂಗಳ